ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ಕೃಷಿ ಉತ್ಪನ್ನ ಉಪ ಮಾರುಕಟ್ಟೆ ಸಾವಳಗಿ ಪ್ರಾಂಗಣಕ್ಕೆ ಕಾಂಪೌಂಡ್ ಗೋಡೆ ನಿರ್ಮಾಣದ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಜಗದೀಶ್ ಗುಡಗುಂಟಿ. ನಂತರ ಮಾತನಾಡಿದ ಅವರು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಜಮಖಂಡಿ ವತಿಯಿಂದ 2023-24ನೇ ಸಾಲಿನ ಆರ್ಐಡಿಎಫ್ 29ರ ಯೋಜನೆ ಅಡಿಯಲ್ಲಿ ಸಾವಳಗಿ ಎಪಿಎಂಸಿ ಪ್ರಾಂಗಣಕ್ಕೆ ಅಂದಾಜು 69.43 ಲಕ್ಷ ಮೊತ್ತದ ಕಾಂಪೌಂಡ್ ಗೋಡೆ ನಿರ್ಮಾಣ ಕಾಮಗಾರಿಯನ್ನ ಮಲ್ಲಪ್ಪ ಮಲ್ಲನವರ್ ಗುತ್ತಿಗೆದಾರನಿಗೆ ನೀಡಿದ್ದು, ಕಾಮಗಾರಿಯನ್ನ 3 ತಿಂಗಳಲ್ಲಿ ಅಚ್ಚುಕಟ್ಟಾಗಿ ಪೂರ್ಣಗೊಳಿಸಿ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕೆಲವು ರಾಜಕೀಯ ವಿಚಾರವಾಗಿ 10 ಗಂಟೆಗೆ ಜರುಗಬೇಕಾಗಿದ್ದ ಭೂಮಿ ಪೂಜೆ 12.30ರ ಉರಿಬಿಸಿಲಿನಲ್ಲಿ ನೆರವೇರಿದೆ. ಅಧಿಕಾರಿಗಳು, ಸಾರ್ವಜನಿಕರು ಕಾದು ಕೆಂಡವಾಗಿದ್ದರು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಸಹಾಯಕ ಕಾರ್ಯದರ್ಶಿ ಶ್ರೀಮತಿ ಅಬಿದಾ ಬೇಗಂ ಮುಲ್ಲಾ ಹಾಗೂ ವಿಜಯಪುರದ ಮಾರುಕಟ್ಟೆ ಅಭಿವೃದ್ಧಿ ಯೋಜನೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ನಾಗೇಂದ್ರಪ್ಪ ಹಾಗೂ ಕಿರಿಯ ಅಭಿಯಂತರರು ಬಾಪುಗೌಡರು ಪಾಟೀಲ್ ಸೇರಿ ಗ್ರಾಮದ ಪ್ರಮುಖರು ಪೂಜಾ ವಿಧಿ ವಿಧಾನವನ್ನು ನೆರವೇರಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಭಾಜಪ ನಗರ ಮಂಡಲ ಅಧ್ಯಕ್ಷ ಅಜಯ್ ಕಡಪಟ್ಟಿ, ನರೇಂದ್ರ ಮಾನಿ ಸೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಸದಸ್ಯರು, ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.
ಪಟ್ಟಣದಲ್ಲಿ ಕೃಷಿ ಉತ್ಪನ್ನ ಸಮಿತಿಯ ಏನು APMC ಒಂದು 4 ಎಕರೆ 38 ಗುಂಟೆ ಜಾಗದಲ್ಲಿ ಸುತ್ತಮುತ್ತಲು ಕಂಪೌಂಡನ್ನು ನಿರ್ಮಾಣ ಮಾಡುವ ಪೂಜೆ ಇವತ್ತು ನೆರವೇರಿದ್ದಾಗಿದೆ. ಸಕಲ ಎಲ್ಲ ಪ್ರಮುಖರು, ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯ ನಿರ್ವಹಿಸಿದ್ದು, ಆದಷ್ಟು ಬೇಗನೆ ಉತ್ತಮ ಗುಣಮಟ್ಟದ ಕೆಲಸ ಆಗ್ಬೇಕಂತೇಳಿ ಈ ಮಲ್ಲಣ್ಣವರ ಕಾಂಟ್ರಾಕ್ಟರು ಮಲ್ಲಣ್ಣವರು ಅವರಿಗೆ ಕೊಟ್ಟಿದ್ದಾಗಿದೆ. ಅವರು 2 ದಿವಸ ಮುಗಿಸ್ಕೊಡ್ತಾರೆ, 3 ತಿಂಗಳ ಅವಧಿಯಲ್ಲಿ ಮಾಡಿಕೊಡ್ತಾರೆ ಅಂತ ಹೇಳ್ಯಾರ. ಅದಕ್ಕೆ ಒಳ್ಳೆಯ ಉತ್ಕೃಷ್ಟ ರೀತಿಯಲ್ಲಿ ಕೆಲಸ ಆಗಲಿ ಅಂತ ನಾನು ಹೇಳಲು ಬಯಸ್ತಾ ಇದ್ದೇನೆ.